ಆ ವಿಜೇಂದ್ರ ಅವ್ರು ಭೇಟಿಯಾಗಿದ್ರು. ಮತ್ತೆ ಅದಕ್ಕೆ ರಾಜಕೀಯ ಕಲ್ಪನೆ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಜಿಲ್ಲೆ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಇಶ್ಯೂ ಚರ್ಚೆ ಮಾಡಲಿಕ್ಕೆ ಅವರು ಇಡೀ ಶಿಕಾರಿಪುರ ತಂಡ ಬಂದಿದ್ರು. ಸೊ ಸಮಸ್ಯೆ ಇದೆ, ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಅಂತ ಹೇಳಿದ್ವಿ ಅವರಿಗೆ.
ಸರ್, ಈ ಸಮಯದಲ್ಲಿ ಅವ್ರು ಭೇಟಿ ಮಾಡಿರೋದಕ್ಕೆ ಬೇರೆ ಬೇರೆ ರೀಸನ್ಗಳಿದೆ ಅಂತ ಹೇಳ.
ರೀಸನ್ ಏನಿಲ್ಲ, ಏನು ಅಪೋಸಿಷನ್ ಅವರು ಮಂತ್ರಿಗಳ ಕಡೆ ರೂಲಿಂಗ್ ಪಾರ್ಟಿಯಲ್ಲಿ ಬರಲೇಬೇಕಾಗತ್ತೆ. ಯಾಕಂದ್ರೆ ಅವ್ರಿಗೂ ಸಮಸ್ಯೆ ಇದ್ದೇ ಇರ್ತದೆ, ಕಾನ್ಸ್ಟಿಟ್ಯೂನ್ಸಿದು, ಜಿಲ್ಲೆಯದ್ದು ಏನಾದ್ರು ಸಮಸ್ಯೆ ಇದ್ದೇ ಇರ್ತದೆ. ಸೊ ಬರ್ತಾರೆ, ಅದನ್ನ ಸಾಲ್ವ್ ಮಾಡ್ತೀವಿ. ಇದೊಂದು ರೂಟೀನ್ ಪ್ರೊಸೆಸ್.
ಆದ್ರೆ ಸಮಯ ಸರ್, ಈ ಸಮಯದಲ್ಲಿ ಅಂತ ಯಾಕಂದ್ರೆ
ಈ ಸಮಯ ಮತ್ತೆ ಅವ್ರ ರಸ್ತೆ ಕೆಟ್ಟಿದ್ರೆ ಮತ್ತೆ ಬರಬಾರ್ದಲ್ಲ.
ಸರ್, ಮಹಾರಾಷ್ಟ್ರದ ಮಾದರಿಯಲ್ಲಿ ಅನ್ನೋ ರೀತಿಯಲ್ಲಿ ಕೂಡ ಅವರು ಸಾಕಷ್ಟು ಬಾರಿ ಹೇಳ್ತಾ ಇದ್ರು.
ಸರ್, ಈಗ
ಸೊ ಹಾಗಾಗಿ ನಿಮ್ಮನ್ನು ಭೇಟಿ ಆಗಿರೋದು ಸಾಕಷ್ಟು ಬೇರೆ ರೀತಿಯಲ್ಲಿ ಚರ್ಚೆಗಳು.
ಅಲ್ಲ, ನೀವು ಏಕನಾಥ್ ಶಿಂದೆ ಆಗ್ತೀರಾ ಅಂತ.
ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಈಗಂತ ಆಗುವಂತ ಸನ್ನಿವೇಶ ಇಲ್ಲ, ಅವಕಾಶ ಇಲ್ಲ. ಪದೇ ಪದೇ ಹೇಳಿದ್ವಿ, Siddaramaiah ಇದಾರೆ ಇದಾರೆ ಅಂತ ಹೇಳ್ತಾನೆ ಇದೀವಿ ನಾವು.
ಸರ್, ಮನವಿ ಕೊಟ್ಟ ನಂತರದಲ್ಲಿ ಸರ್
ನಿಮ್ಮ ಸಪರೇಟ್ ಮೀಟಿಂಗ್ಗಳಾಗ್ತಿರೋದಕ್ಕೆ ಸರ್,
ಪ್ರತ್ಯೇಕವಾಗಿ ಮಾತುಕತೆ ಮಾಡಿದ್ರೆ ನೀವು
ಪ್ರತ್ಯೇಕವಾಗಿ ಒಂದು ಮಾತುಕತೆಯನ್ನು ಮಾಡಿದ್ರು.
ಮೀಟಿಂಗ್ ಒಂದ್ ವರ್ಷದಿಂದ ಸ್ಟಾರ್ಟ್ ಆಗಿದೆ, ಹಿಂದೆ ಇದೇ ದಸರಾದಿಂದ ಸ್ಟಾರ್ಟ್ ಆಗಿದೆ, ಇನ್ನೂ ನಿಲ್ತಾನೆ ಇಲ್ಲ ಅದು. ಒಂದ್ ವರ್ಷ ಆಯ್ತು ಕರೆಕ್ಟ್ ಈಗ ನಮ್ ದೋಸೆ.
ಅಲ್ಲ ಸರ್, ಇಲ್ಲಿ ಅಲ್ಲ ಸರ್, ನಿಮ್ದಲ್ಲ, ಈ ವಿಜೇಂದ್ರ ಅವ್ರದ್ದು ಮನವಿ ತಗೊಂಡ
5 ನಿಮಿಷ ಪ್ರತ್ಯೇಕತೆ.
ಅಲ್ಲಿಂದನ ಹಂಗೆ ಮೇಲೇನೋ ಹೋಗ್ತದೆ, ಕೆಳಗೆ ಇಳಿತಾನೆ ಇಲ್ಲ ಅದು. ಒಂದ್ ವರ್ಷ ಆಯ್ತು ಕರೆಕ್ಟ್. ಇದೆ ಮೈಸೂರು ದಸರಾದಲ್ಲಿ 3 ತಾರೀಕು ಅಕ್ಟೋಬರ್ 3ರಿಂದ ಒಂದ್ ವರ್ಷ ಆಯ್ತು ನಾವೀಗ.
ಬಸ್ ರೆಡಿ ಆಗಿದೆ ಸರ್?
ಬಸ್ ಒಂದು ಅಲ್ಲೇ ನಿಂತಿದೆ ಅದು,
ಅಲ್ಲ, ಈಗ ರೆಡಿ ಆಗಿದೆ ಸರ್?
ಈಗೇನಿಲ್ಲ, ಬೈ ರೋಡ್ ಹೋಗ್ತಾ ಇದೀವಿ, ಒಬ್ರೇ ಹೋಗ್ತಾ ಇದೀವಿ ಮೈಸೂರಿಗೆ.
ಖಾಲಿ ಬಂದಿದ್ಯಾ ಅಂತ ಈಗ
ನೀವು ಮುಖ್ಯಮಂತ್ರಿ ಆಕಾಂಕ್ಷಿಗಳು ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, ಮಹದೇವಪ್ಪ ಅವರು, ಸಾಕಷ್ಟು ಜನ ಇದ್ದಾರೆ.
ಇಲ್ಲ ಇಲ್ಲ ಇದೆ ಬಿಡಿ.
ಅವ್ರು ಸಪರೇಟ್ ಮೀಟಿಂಗ್ಗಳಾಗ್ತಿದೆ, ಕ್ಲೋಸ್ ಡೋರ್ ಮೀಟಿಂಗ್ಗಳು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೆಲವರು ಮೀಟ್ ಮಾಡ್ತಿದ್ದಾರೆ. ಏನ್ ನಡೀತಿದೆ ಸರ್?
ಮೂಡ ಇಶ್ಯೂ ಬರೋಕ್ಕಿಂತ ಮುಂಚೆ ನಾವು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದೀವಿ. ಹಿಂದೆ ಕೂಡ ಖರ್ಗೆ ಅವ್ರನ್ನೂ ಭೇಟಿಯಾಗಿದ್ದೀವಿ, KC Venugopal ಭೇಟಿಯಾಗಿದ್ವಿ, ಸುರ್ಜೇವಾಲಾನು ಭೇಟಿಯಾಗಿದ್ದೀವಿ, ಅವಾಗ ಕೂಡ ಭೇಟಿಯಾಗಿದ್ವಿ. ಇದು ಇಶ್ಯೂ ಬಂದದ್ದು 3 ತಿಂಗಳು ಈ ಕಡೆ ಮೂಡ. ಅದಕ್ಕಿಂತ ಮುಂಚೆ ನಾವು ಡೆಲ್ಲಿಗೆ ಹೋಗ್ತಾನೆ ಇದ್ದೀವಿ, ಭೇಟಿ ಆಗ್ತಾನೆ ಇದ್ದೀವಿ. ಸಾಕಷ್ಟು ಜನ ಮುಖಂಡರು ಈ ಕಡೆ ಪಾರ್ಟಿಯವರು ಆ ಕಡೆ ಭೇಟಿ ಆಗ್ತೀವಿ, ಆ ಕಡೆ ಈ ಕಡೆ ಭೇಟಿ ಆಗ್ತಾರೆ. ಸೊ ಇದಕ್ಕೂ ಅದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ನೀವು ಇಲ್ಲಿ ಸರ್ ಮೀಟಿಂಗ್ ಮಾಡಿದ್ರಿ ಇಲ್ಲಿ 3 ಜನ ನಾಯಕರು, ಮತ್ತೆ ನಿನ್ನೆ ಪರಮೇಶ್ವರ್ ಜೊತೆ ಮೀಟಿಂಗ್ ಮಾಡಿದ್ರಿ ಸರ್, ಇದೆಲ್ಲ ಏನ್ ತೋರ್ಸೋದು?
ಸಿಎಂ ಅವ್ರು ರೆಸಿಗ್ನೇಷನ್ ಕೊಡ್ತಾರೆ ಅಂತಾರೆ,
ಏನ್ ತೋರ್ಸಲ್ಲ, ಹೋಗಿದ್ವಿ ಭೇಟಿ ಅಷ್ಟೇ, ಏನ್ ತೋರ್ಸಲ್ಲ. ಭೇಟಿಯಾಗಿ ತೋರ್ಸತ್ತೆ ಅಷ್ಟೇ, ಅದ್ರ ಬಿಟ್ಟು ಏನ್ ತೋರ್ಸೋದು ಅದ್ರೆಲ್ಲ.
ರಿಸೈನ್ ಮಾಡ್ತಾರೆ ಮುಖ್ಯಮಂತ್ರಿಗಳು, ಮಾಡ್ಲೇಬೇಕು ಕೆಲವೇ ಗಂಟೆಗಳಲ್ಲಿ ಅಂತಿದ್ದಾರೆ ವಿಜೇಂದ್ರ ಅವರು.
ಇಲ್ಲೆಲ್ಲ ಅದಕ್ಕೆ ಮಾಡ್ಬೇಕು? ಏನ್ ಏನ್ ಏನು ಅದು ಏನ್ ಪ್ರೂವ್ ಆಗಿದೆ? ಪ್ರೂವ್ ಆಗಿದ್ರೆ ಮಾತು ಬೇರೆ. ಇನ್ನು ತನಿಖೆನ ಈಗ ಜಸ್ಟ್ ಪ್ರಾರಂಭ ಆಗಿದ್ರೆ ಆಗ್ಲಿ ಅಂತ ಹೇಳಿದ್ವಿ ನಾವು.
ಸರ್, ಈಗ ಸರ್ ಏನಂತ ಹೇಳೋದು, ನಿಮ್ಗೆ ಖರ್ಗೆ ಅವರು ಏನೋ ಹೇಳಿ ಕಳಿಸಿದ್ದಾರೆ ಇಲ್ಲಿ ಅಂತ ಭೇಟಿ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಿ, ಖರ್ಗೆ ಅವ್ರು ಭೇಟಿ ಮಾಡಿದ್ರಿ, ಅವಾಗ ನಿಮ್ಗೆ ಏನೋ ಹೇಳಿ ಕಳಿಸಿದ್ದಾರೆ, ರೆಡಿಯಾಗಿ ಏನೋ ಸೂಚನೆ
ಸರ್, ನೇರವಾಗಿ ಒಂದು ಪ್ರಶ್ನೆ ಸರ್.
ಮೇಲೆ
ಕೊಟ್ಟಿದ್ದಾರೆ ಹೈಕಮಾಂಡ್ ಅನ್ನೋದು?
ಯಾವುದೇ ರೆಡಿನೂ ಇಲ್ಲ, ಏನು ಸೂಚನೆ ಇಲ್ಲ. ನಮ್ಮ ಕೆಲಸಕ್ಕೆ ನಾವು ಹೋಗಿದ್ವಿ. ನಮ್ಮ ಕರ್ನಾಟಕ ಭವನ ಓಪನಿಂಗ್ ಮಾಡಬೇಕಿದೆ ನಮಗೆ 15 ತಾರೀಕು ನವೆಂಬರ್ ಹತ್ರ. ಅದಾದ್ಮೇಲೆ ಇನ್ನೊಂದು ಭವನ ಕಟ್ಟಬೇಕಾಗಿದೆ ನಮಗೂ. ನಿರಂತರವಾಗಿ ಡೆಲ್ಲಿ ಭೇಟಿ ಸಹಜ.
ಸರ್, ನೇರವಾಗಿ ಪ್ರಶ್ನೆ, ನೀವು ಸಿಎಂ ಆಸೆ ಇದೆಯಾ ನಿಮ್ಗೆ? ಸಿಎಂ ಆಗ್ಬೇಕು ಅಂತ ಒಂಥರ ಆಪ್ಷನ್ ಓಪನ್ ಆದ್ರೆ ನೀವು ರೆಡಿ ಇದ್ದೀರಾ ಅಂತ?
224 ಜನ ಎಲ್ಲರೂ ಆಗ್ಬೇಕಂತ ಎಲ್ಲರಿಗೂ ಆಸೆ ಇರ್ತದೆ.
ಅಲ್ಲ, ನಿಮ್ಗೆ
224 ಅಲ್ಲೇ ನಾನು ಬಂದೆ ಅಬ್ಬ.
ಸರ್ ಆಸೆ ಎಲ್ಲರಿಗೂ ಇರುತ್ತೆ ಸರ್, ಸಾಮರ್ಥ್ಯ ಇರ್ಬೇಕಲ್ಲ ಸರ್. ಆಸೆ ಎಲ್ಲರಿಗೂ ಇರುತ್ತೆ, ಸಾಮರ್ಥ್ಯ
224 ಎಲ್ಲರೂ ಒಂದ್ ಜೀವನಾಗ ಆಗ್ಬೇಕಂತ ಎಲ್ಲರೂ ಒಂದ್ಸಲ ಒಂದು ಸ್ಟೆಪ್ ಹತ್ತಂದ್ರೆ ನೆಕ್ಸ್ಟ್ ಮಂತ್ರಿ, ಮಂತ್ರಿ ಆದ್ಮ್ಯಾಗ ಸೀನಿಯಾರಿಟಿ, ಸೀನಿಯಾರಿಟಿ ಮ್ಯಾಗ DCM, DCM ಆದ್ಮ್ಯಾಗ
ಸಿಎಂ CM CM CM.
CM, CM ಮುಗಿದ್ಮ್ಯಾಗ ಕೇಂದ್ರ ಸಚಿವರು, ಆರನೇ ಸ್ಟೆಪ್ ಅದು. ಹಿಂಗೆಲ್ಲ ಅವರ ಆಸೆ ಇಟ್ಕೊಂಡು ಕೂತಿರ್ತಾರ ಅದ.
ಅಲ್ಲ ಸರ್, ನೀವು DCM ನೇರವಾಗಿ ಬಡ್ತಿ ತಗಂತೀರಾ ಅಂತ.
ಅಲ್ಲ, ಆ ತರ ಆಪ್ಷನ್ ಏನಾದ್ರೂ ಓಪನ್ ಆದ್ರೆ ನೀವು ಆ ರೇಸಲ್ಲಿ ಇರ್ತೀರಾ ಮುಂಚೂಣಿಲಿ ಅಂತ?
ನೋಡಿ, ಆ ಸನ್ನಿವೇಶ ಬರಲ್ಲ ಅಂತ ನಾವ್ ಹೇಳ್ತಾ ಇದೀವಿ. ಈಗೆಲ್ಲ ರಾಜೀನಾಮೆ ಕೊಟ್ಟ ಮೇಲೆ ಪ್ರೂವ್ ಆದ್ಮೇಲೆ ಇದು ಪ್ರಶ್ನೆ, ಅದು ಬರೋಲ್ಲ ಅಂತ ನಾವ್ ಹೇಳ್ತಾ ಇದೀವಿ ಪದೇ ಪದೇ.
ಅಲ್ಲ, you wants to be the chief minister ಅಂತ sir.
Non
You want to be the chief minister ಇವಾಗ?
ಇವಾಗೆಲ್ಲ ಮುಂದೆ ಅಂತ ಹೇಳಿದ್ರಲ್ಲ, ಮುಂದಿನ ಅವಧಿಗೆ ಅಂತ ಹೇಳಿದೀವಿ.
ಸರ್. ಅಂತ ಸನ್ನಿವೇಶ ಬರಲ್ಲ ಅನ್ನೋದಾದ್ರೆ ಸರ್, ಅಂತ ಸನ್ನಿವೇಶ ಬರಲ್ಲ ಅನ್ನೋದಾದ್ರೆ ಯಾಕೆ ಸರ್ ಈ ರೀತಿಯ ಕ್ಲೋಸ್ ಡೋರ್ ಮೀಟಿಂಗ್ಗಳು ಪದೇ ಪದೇ
ಮುಂದೆ ಯಾವಾಗ ಸರ್?
ಹೊಸದಲ್ಲ, ನಾ ಹೇಳೋದು ಹೊಸದಲ್ಲ ರೀ ಅದು,
ಅಲ್ಲ, ಯಾಕೆ ಅಂತ ಸರ್?
ಹೊಸದಲ್ಲ ಇದು. ಹಿಂದೆ ಪರಮೇಶ್ವರ ಮನೆಯಲ್ಲಿ CM ಅವರು ನಾವು ಕೂಡ ಭೇಟಿಯಾಗಿದ್ವಿ, ಅವಾಗ ಮೂಡ ಇಶ್ಯೂ ಇರ್ಲಿಲ್ಲ. ನಮ್ಮ ಮನೆಯಲ್ಲಿ ಸಾಕಷ್ಟು ಸಾರಿ ನಾವು ಭೇಟಿಯಾಗಿದ್ವಿ, ಅವಾಗ ಮೂಡ ಇಶ್ಯೂ ಇರ್ಲಿಲ್ಲ. ಅಂದ್ರೆ ಮೂಡ ಇಶ್ಯೂ ಬರೋಕ್ಕಿಂತ ಮೊದಲೇ ನಾವು ಇಂಥ ಮೀಟಿಂಗ್ಗಳನ್ನ ಮಾಡಿದೀವಿ. ಹಿಂಗಾಗಿ ಅದಕ್ಕೂ ಇದಕ್ಕೂ ಬೇರೆ ಅರ್ಥ
ಅಲ್ಲ ಸರ್, ಅವಾಗ DCM ಬೇಡಿಕೆ ಇತ್ತು ಸರ್.
ಸರ್, ಸತೀಶ್ ಜಾರಕಿಹೊಳಿ ಅವರು
ಇತ್ತು. ಆಯ್ತು, ಅಷ್ಟು ಕ್ಲೋಸ್ ಆಯ್ತು ಅದ.
ಈಗ ಮೀಟಿಂಗ್ ಏನ್ ಬೇಡಿಕೆ ಇದೆ ಸರ್?
ಅವಾಗ ಇತ್ತು, ನಾವು ಬಹಿರಂಗವಾಗಿ ಹೇಳಿದ್ವಿ, ಬೇಕಾದ ಚುನಾವಣೆಗೆ ಅನುಕೂಲ ಆಯ್ತು ಅಂದ್ರೆ ಮುಗಿದು ಹೋದ ಕತೆ ಅಧ್ಯಾಯ ಇರೋದು.
ಸೊ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ತಾರ ಸರ್?
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕಿಂಗ್ ಮೇಕರ್ ಆಗ್ತಾರ ಅಂತ ಸರ್,
ಸಿದ್ದರಾಮಯ್ಯನವರು ಸಿಎಂ ಚೇರ್ ಅಲ್ಲಿ
ಇಲ್ಲ, ಪಾರ್ಟಿ ಇದೆ, ಇಲ್ಲಿ ಯಾರು ಕಿಂಗ್ ಮೇಕರ್ ಆಗ್ಲಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇರ್ತಾರೆ?
ಪಾರ್ಟಿ ಇದೆ, ಪಾರ್ಟಿ ದೊಡ್ಡದು, ಪಾರ್ಟಿ ತೀರ್ಮಾನ ಅಂತಿಮ. ಇಲ್ಲಿ ಯಾರು ಇಂಡಿವಿಜುವಲ್ ಆಗಿ ಪಾರ್ಟಿಯಲ್ಲಿ ಡಿಸಿಷನ್
ಸಿದ್ದರಾಮಯ್ಯನವರೇ ಸಿಎಂ ಕಂಟಿನ್ಯೂ ಮಾಡ್ತಾರ ಸರ್?
ಇದ್ದೇ ಇದಾರಲ್ಲ, ಕಂಟಿನ್ಯೂ ಆಗೋ ಪ್ರಶ್ನೆ ಇಲ್ಲ.
ಯಾವುದೇ ಡೌಟ್ ಇಲ್ಲ.
ಆಲ್ರೆಡಿ ಇದಾರೆ ಅವರು, ಕಂಟಿನ್ಯೂಷನ್ ಇದ್ದಾರೆ, ಮುಂದೆ ಇರ್ತಾರೆ ಅವ್ರ ಪ್ರಶ್ನೆ ಇಲ್ಲ. ಎಲ್ಲರೂ ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೀನಿ.
ಮುಸ್ಲಿಂ ಗುದ್ಗಾಟಗಳು ಯಾವ್ದು ಇಲ್ಲ ಸರ್ ಚೇರ್ಗೋಸ್ಕರ.
ಮುಸ್ಕಿನ ಗುದ್ದಾಟ ಯಾವುದೂ ಇಲ್ಲ, ಅವರೇ ಇರ್ತಾರೆ ಪದೇ ಪದೇ ಹೇಳಿದೀವಿ, ಈಗೂ ಕೂಡ ಹೇಳ್ತಾ ಇದೀವಿ, ಅವ್ರು ಇರ್ತಾರೆ.
ಬಿಜೆಪಿ ಕೆಲವೇ ಗಂಟೆಗಳಲ್ಲಿ ಚೇರ್ ಚೇಂಜ್ ಆಗೋ ಸಾಧ್ಯತೆಗಳಿದೆ, ರಿಸೈನ್ ಮಾಡ್ತಾರೆ.
ಅವ್ರು ಹೇಳೋದೇ ಹೇಳ್ತಾರೆ, ಅವ್ರು ಡೇ ಒನ್ನಾಗ ಹೇಳಿದ್ದಾರೆ. ನೀವು ನೋಡಿರಿ, ಅವ್ರು ತೆಗೆದು ನೋಡಿ, ಡೇ ಒನ್ ಇಂದ ಹೇಳ್ತಾರೆ ಅವ್ರು. ಇದು ಸರ್ಕಾರ 6 ತಿಂಗಳ ಅಂತ ಅವಾಗ ಹೇಳಿದ್ರೆ, ಅವಾಗ 23 ಜೂನ್ ಅಲ್ಲಿ ಹೇಳಿದ್ರು, ಇನ್ನು 6 ತಿಂಗಳಲ್ಲಿ ಸರ್ಕಾರ ಇರೋಲ್ಲ, ನಿಮ್ಮಲ್ಲೇ ಬಂದಿದೆ, ಮತ್ತೆ 6 ತಿಂಗಳಂದ್ರು, ಮತ್ತೆ 6 ತಿಂಗಳಂದ್ರು, ಹಂಗೆ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಿರ್ತಾರೆ. ಇದು ರಾಜಕೀಯದಲ್ಲಿ ಎಲ್ಲ ಸ್ವಾಭಾವಿಕ.
ಈಗ ಅಧಿಕಾರ ಹಂಚಿಕೆ ಸೂತ್ರ ಏನಿದೆ ಸರ್, ಅದರ ಏನು ಹತ್ರ ಹತ್ರ ಬರ್ತಾ ಇದೆಯಾ ಅಂತ ಈ ಬೆಳವಣಿಗೆ?
ಅದಕ್ಕೇನು ಸಂಬಂಧ ಇಲ್ಲ, ಹೇಳಿಲ್ಲ. ಮುಂಚೆ ನಾವು ಕುಡಿದ್ವಿ, ಈಗ ಕುಡಿದ್ವಿ, ಅದ್ರಾಗ ಹೊಸದೇನಿಲ್ಲ. ಇನ್ನು ಈಗ ಕುಡಿದ್ವಿ ಅಂದ್ರೆ ಓಕೆ ರೀ. ಡೇ ಒನ್ನಿಂದ ಕುಡಿದ್ವಿ, ಹಿಂದೆ ನಾವು ಮೈಸೂರಿಗೆ ಹೋಗ್ಲಿಕ್ಕೆ ಕೂಡಿದ್ದೀವಿ, ಅದಕ್ಕಿಂತ ಮುಂಚೆನೂ ಕೂಡಿದ್ದೀವಿ, ನಿನ್ನೆ ತುಮಕೂರಲ್ಲಿ ಕೂಡಿದ್ದೀವಿ, ಅದಕ್ಕಿಂತ ಮುಂಚೆ ಮಾದೇವಪ್ಪನ ಮನೆ ಆಯಿತು, ಅದಕ್ಕಿಂತ ಮುಂದೆ ಕೂಡಿದ್ದೀವಿ, ಇಲ್ಲಿ ನಮ್ಮಲ್ಲಿ ಕೂಡಿದ್ದೀವಿ, ಖರ್ಗೆ ಅವ್ರನ್ನ ಭೇಟಿಯಾಗಿದ್ದೀವಿ. ಸೊ ಇದು party, part of the party ನಮ್ಮ ನಡೆಯುವಂಥ ಒಂದು.
DK Shivakumar ಅವರು ಮಾತು ಹೇಳಿದ್ದಾರೆ ಸರ್, ಯಾರೆಲ್ಲ ರಹಸ್ಯ ಸಭೆಗಳನ್ನ ಅಥವಾ ಈ ತರ ಸಭೆಗಳನ್ನ ಮಾಡ್ತಾರೆ ಎಲ್ಲವೂ ಕೂಡ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ, ವರದಿ
ಕಮ್ಯುನಿಟಿ ಸಚಿವರ ಭೇಟಿ ಯಾಕೆ ಸರ್?
ಮಾಹಿತಿ ರವಾನೆ ಆಗತ್ತೆ, ಅದಕ್ಕೆ ಅಂತ ಪ್ರತ್ಯೇಕವಾದಂತ ಒಂದು ಟೀಮೇ ಇದೆ ಅಂತ ಹೇಳಿದ್ದಾರೆ ಸರ್.
ತರಿಸ್ಕೊಳ್ತಾ ಇದೆ, ಮಾಹಿತಿ ರವಾನೆ ಆಗ್ತಾ ಇದೆ.
ವರದಿಗಳು ಹೋಗ್ತಿದ್ದಾವೆ ಅಂತ ಹೇಳಿದ್ರು.
ಅಲ್ಲ, ಅದು ಪಕ್ಷದ ವಿರೋಧವಾಗಿದ್ರೆ ಓಕೆ, ಅದ್ರ ಬಗ್ಗೆ ಏನಾರು ಹೆದರ್ಬೋದು, ಮಾಡ್ಬೋದು. ನಮ್ಮ ಪಕ್ಷ ಕಟ್ಟಲಿಕ್ಕೆ ನಾವು ಕೂಡಿದ್ರೆ ಅದು ಯಾವ ಹೆದರುವಂಥ ಅವಶ್ಯಕತೆ ಇಲ್ಲ. ಪಕ್ಷದ ಪರವಾಗಿ ನಿಂತಿದ್ವಿ, ಪಕ್ಷಕ್ಕೆ 12 ಗಂಟೆ ನಾವು ಟೈಮ್ ಕೊಟ್ಟಿದ್ದೀವಿ, ನಾವ್ಯಾರಿಗೆ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಹೆಚ್ಚು ಟೈಮ್ ಕೊಡೋರು ನಾವೇ ಪಕ್ಷಕ್ಕೆ. ಕೆಲವರು ಪ್ರಚಾರ ಜಾಸ್ತಿ ಆಗ್ತೈತೆ, ಕೆಲವರು ಪ್ರಚಾರ ಆಗೋಲ್ಲ. ತೆರೆಮರೆಯಲ್ಲಿ ಪಕ್ಷಕ್ಕೆ ದುಡಿತಾರೆ, ಅವ್ರು ಯಾರು ಫ್ರಂಟ್ ಲೈನ್ ಬರೋಲ್ಲ. ಊರಲ್ಲಿ ತಮ್ಮ ಸ್ವಂತ ದುಡ್ಡಿನಿಂದ ಪಕ್ಷಕ್ಕೆ ಕಟ್ತಾರೆ, ಅವ್ರು ಯಾರು ಬೆಂಗಳೂರಲ್ಲಿ ಹೈಲೈಟ್ ಆಗೋಲ್ಲ. ಏರ್ಪೋರ್ಟ್ ರಸ್ತೆಯಲ್ಲಿ ಪೋಸ್ಟರ್ದವ್ರು ಹೈಲೈಟ್ ಆಗ್ತಾರೆ, ದೊಡ್ಡ ದೊಡ್ಡ ಪೋಸ್ಟರ್ ಹಾಕೋತಾರೆ. ಸೊ ಅದನ್ನು ಗಮನಿಸ್ತೈತೆ, ಯಾರು ಕೆಲಸ ಮಾಡ್ತಾರೆ ಪಕ್ಷಕ್ಕೆ ಅದನ್ನು ಕೂಡ ಗಮನಿಸ್ತದೆ ಪಕ್ಷ. ಯಾರು ನಿಷ್ಠೆ ಸೇವೆ ಅದನ್ನು ಕೂಡ ಪಕ್ಷ ಗಮನಿಸ್ತದೆ.
ನೀವು ಏನಾದರೂ ರಾಜ್ಯದ ವರದಿಯನ್ನು ಕೊಟ್ಟಿದ್ರ ಸರ್ ಹಿಂದಿನ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ಗೆ?
ಇಲ್ಲ, ವರದಿ ಏನು ಕೊಟ್ಟಿಲ್ಲ, ವರದಿ ಯಾವುದೇ ಕೊಟ್ಟಿಲ್ಲ ರೀ.
ಸರ್, ಕಮ್ಯುನಿಟಿ ಸಚಿವರು ಭೇಟಿ ಯಾಕೆ ಅಂತ ಸರ್?
ಯಾವ್ದ್ರ
ನೀವು ಮಾದೇಪ್ಪ ಅವ್ರು ಭೇಟಿ ಮಾಡಿ, ಪರಮೇಶ್ವರ್ ಭೇಟಿ ಮಾಡಿ, ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಚರ್ಚೆ ನಡುವೆ ನೀವೆಲ್ಲ ಕಮ್ಯುನಿಟಿ ಸಚಿವರು ಒಂದ್ ಕಡೆ ಹೋದ್ರೆ ದಲಿತರು ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತಾರೆ, ಒಗ್ಗಟ್ಟಿಗೋಸ್ಕರ ಮಾಡ್ತಾರೆ.
ಇಲ್ಲ, ಹಂಗಿಲ್ಲ. ಪ್ರಶ್ನೆ ಎಲ್ಲ ನೋಡಿ, ಈಗ CM ವಿಚಾರ ಪ್ರಶ್ನೆ ಬರೋದಿಲ್ಲ ಅಂತ ಸನ್ನಿವೇಶ ಕೂಡ ನಮ್ಮ ಮುಂದೆ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಸೊ ಈಗ ಯಾರೋ ದಲಿತರಾಗೋದಾಗ್ಲಿ ಇನ್ಯಾರೋ ಆಗೋದು ಅಂತ ಪ್ರಶ್ನೆ ಇಲ್ಲ.
ಹಲವು ವರ್ಷಗಳಿಂದ ಕೂರ್ತಿದೆಯಲ್ಲ ಸರ್.
ಖರ್ಗೆ ಅವ್ರನ್ನ ಕರೆತರುವ ಪ್ರಯತ್ನಗಳೇನಾದ್ರು ನಡೀತಾ ಇದೆಯಾ ಸರ್ ರಾಜ್ಯಕ್ಕೆ?
ಅದನ್ನ ನಮ್ಮ ಕೈಯಲ್ಲಿಲ್ಲ, ಅದು ಹೈಕಮಾಂಡ್ ಕೈಯಲ್ಲಿದೆ. ಹೈಕಮಾಂಡ್ಗೆ ಯಾರು ಹೇಳ್ತಾರೋ ಅವ್ರು ಆಗ್ತಾರೆ.
ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲದೆ ಇರ್ಬೋದು, ಆದ್ರೆ ಮುಂದಿನ ತನಿಖೆ ಇಡಿ ಕೂಡ ಎಂಟ್ರಿ ಆಗಿದೆ, ನಾಳೆ CBI ಬರ್ಬೋದು ಬೇರೆ ಪ್ರಕರಣದಲ್ಲಿ. ಅಂತ ಪರಿಸ್ಥಿತಿ ಬಂದಾಗ ಅನಿವಾರ್ಯ ಆಗ್ಬೋದಲ್ಲ ಸರ್?
ನೋಡಲ್ಲ, ಯಾಕೆ ಕ್ಲೀನ್ ಚೀಟ್ ಕೊಟ್ಟದ್ದು ಸಾಕಷ್ಟು ಉದಾಹರಣೆ ಅದ.
ಅಲ್ಲ, ಅದಕ್ಕೇನಾದ್ರೂ ಈ ಮೀಟಿಂಗ್ಗಳು ನಡೀತಾ ಇದಾವ ಅಂತ.
ED, ಇನ್ಕಮ್ ಟ್ಯಾಕ್ಸ್, CBI ಅದರ ಕ್ಲೀನ್ ಚೀಟ್ ಕೊಟ್ಟದ್ದು ಬಹಳಷ್ಟು ಅದಾರ. ಹಿಂದಿನ ನಮ್ಮ 13 ಸರ್ಕಾರದಲ್ಲಿ ಸಾಕಷ್ಟು ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಇದು ರಾಜ್ಯ ಸರ್ಕಾರ ಮಾಡಿದ್ ಸರಿ ಇದೆ ಅಂತ ಹಾಗ್ಯಾಕಾಗಬಾರ್ದು. ನಾವೀಗ ಎಲ್ಲ ಹಿಂಗೆ ಆಗ್ತೈತಿ ಅವ್ರು ಬಂದ್ರೆ ಅಂತ ಯಾಕೆ ಈಗ ಊಹೆ ಮಾಡ್ಬೇಕು?
ಈಗ ಜನಗಣತಿ ವಿಚಾರವಾಗಿ ಒಂದಿಷ್ಟು ಪರ ವಿರೋಧಗಳು ಕೂಡ ಚರ್ಚೆ ಆಗ್ತದೆ.
ಬರ್ಬೇಕ್ರಿ, ಇನ್ನು ಕ್ಯಾಬಿನೆಟ್ ಮುಂದೆ ಬರ್ಬೇಕು, ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ. ಕ್ಯಾಬಿನೆಟ್ ಮಾಡಿದ್ಮ್ಯಾಗೆ ಅದ್ರ ಮುಂದೆ ಸದನದಲ್ಲಿ ಚರ್ಚೆ ಆಗ್ಬೇಕಂತ ನಾ ಹಿಂದೆ ಕೂಡ ಹೇಳಿದ್ದೀನಿ ಸರ್, ಚರ್ಚೆ.
ಈಗ ಡಿ.ಕೆ. ಹರಿಪ್ರಸಾದ್ ಅವರು ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಸರ್ಕಾರಕ್ಕೆ ಕಂಟಕ ಆದ್ರೂ ಬರ್ಲಿ ಅಥವಾ ಏನಾದ್ರೂ ಬರ್ಲಿ, ಹೋದ್ರೆ ಹೋಗ್ಲಿ ಸರ್ಕಾರ ಜಾರಿ ಮಾಡ್ಲಿ ಅನ್ನುವಂತ ಒತ್ತಾಯವನ್ನು ಮಾಡಿದ್ದಾರೆ.
ಸರ್ಕಾರ ಬಿದ್ರೂ ಪರವಾಗಿಲ್ಲ, ಜಾರಿ ಮಾಡ್ಲಿ.
ಅವ್ರು ಹೇಳೋದಕ್ಕೆ ನಿಜ ಇದೆ, ಯಾಕಂದ್ರೆ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಅದು. ಮತ್ತು ರಾಹುಲ್ ಗಾಂಧಿ ಕೂಡ ಅದ್ರ ಪರವಾಗಿ ಬಹಿರಂಗವಾಗಿ ಹೇಳಿದ್ದಾರೆ ಭಾಷಣಗಳಲ್ಲಿ ಸಾಕಷ್ಟು ಕಡೆ. ಹೀಗಾಗಿ ವರಿಷ್ಠರು ಹೇಳಿದ್ದಾರೆ. ಮತ್ತೆ ಎಲ್ಲ ಇನ್ನೂ ರಾಜ್ಯ ತುಂಬ ಸ್ಟ್ರೈಕ್ ಆಗಿ ನಮ್ಮ ವಿರೋಧ ಪ್ರತಿಭಟನೆ ಮಾಡೋ ಬದಲಾಗಿ ಮುಂಚಿನ ಡಿಸಿಷನ್ ತಗೊಳ್ಳೋಂತ ಸಲಹೆ ಮಾಡಿದಾರ. ಸರ್ಕಾರ ಇದ್ರ ಬಗ್ಗೆ ಬೇಗ ಗಮನ ಹರಿಸ್ಬೇಕು, ಅದು ಕ್ಯಾಬಿನೆಟ್ ತಗೊಳ್ಬೇಕು. ನೆಕ್ಸ್ಟು ಚರ್ಚೆ ಮಾಡಿ ಅದನ್ನು ಸದನಕ್ಕೆ ತರಬೇಕು, ಸದನದಲ್ಲಿ ಸಂಪೂರ್ಣವಾಗಿ ಚರ್ಚೆ ಆಗಬೇಕು.
ಮೊದಲಿಂದನೂ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು ಶಾಸಕರ ವಿರೋಧ ಇದೆಯಲ್ಲ ಸರ್?
ನೋಡಿ, ಅವ್ರ ವಿರೋಧ ಇದೆ ಯಾಕೆಂದ್ರೆ ನಮ್ಮನ್ನು ಸೇರಿಸಿಲ್ಲ, ಬಿಟ್ಟಿದಾರಂತ ಅಷ್ಟೇ ವಿರೋಧ. ಅಂದ್ರೆ ಅದನ್ನು ಜಾರಿ ಮಾಡ್ಲಿಕ್ಕೆ ವಿರೋಧ ಅಲ್ಲ ಅವ್ರದ್ದು. ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅವ್ರು ವಾದ. ಎರಡು ಕಮಿಟಿ ಅವ್ರದ್ದು, ಈ ಸಬ್ ಕಮಿಟಿ ನಮ್ಗೆ ಸೇರಿಸಿಲ್ಲ, ಅದನ್ನ ಹೊರಗಿಟ್ಟಿದ್ರಿ ಅನ್ನೋದು ಅಷ್ಟೇ ಅವ್ರದ್ದು ವಾದ. ಈಗ ಅದು ಬರೋದ್ರಿಂದ ಈ ಆಗೋದೇ ಆ ಅಂಕಿ ಅಂಶ ಬರೋದ್ರಿಂದ ಶೈಕ್ಷಣಿಕ ಲಾಭ ಅಷ್ಟೇ ಇದೆ. ಅದು ಶೈಕ್ಷಣಿಕ ಮಾತ್ರ, ಅದು ಅವ್ರ ಕಲ್ಯಾಣ ಕಾರ್ಯಕ್ರಮ ಮಾತ್ರ ಯೂಸ್ ಆಗೋದು. ಅದು ಅದು ಬಂದ ತಕ್ಷಣ ಏನು ಅಲ್ಲೋಲ ಕಲ್ಲೋಲ ಆಗುವಂಥದ್ದು ಏನಿಲ್ಲ. ಅದಕ್ಕೆ ನಾ ಅದೇ ಹೇಳಿದ್ದು, ಸದನದಲ್ಲಿ ಬಂದ್ರೆ ಮುಕ್ತವಾಗಿ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇದೆ. ಯಾರು ಬಿಟ್ರು, ಯಾರು ಸೇರಿಸ್ಬೇಕಾ? ನಿನ್ನೆ ಅದನ್ನ ಹೇಳ್ಯಾರ ಅವ್ರು, ಯಾರು ಪ್ರಸಾದ್ ಅವರು, ಚರ್ಚೆ ಆಗ್ಲಿ, ಯಾರನ್ನ ಬಿಟ್ಟು ಹೋಗಿದ್ರೆ ಅವ್ರನ್ನ ಸೇರ್ಸೋಣ, ನ್ಯೂನ್ಯತೆ ಇದ್ರೆ ಚರ್ಚೆ ಮಾಡ್ಲಿ. ನಂದು ಅದ, ಈಗಾಗಲೇ ನಾನು ಅದನ್ನ ಹೇಳಿದ್ದೀನಿ, ನ್ಯೂನ್ಯತೆ ಇದ್ರೆ ಚರ್ಚೆ ಮಾಡಿ ಅಂತಿಮವಾಗಿ ಅದಕ್ಕೊಂದು ರೂಪ ಕೊಡ್ಲೇಬೇಕು.
ಸರ್, ಈಗ ಡಿ.ಕೆ. ಸುರೇಶ್ ಅವರು ಕೇಂದ್ರ ಸರ್ಕಾರ ಜನಗಣತಿ ಪ್ರಾರಂಭ ಮಾಡಿದೆ, ಅದೇನಾದ್ರೂ ಮುಕ್ತಾಯ ಆಯ್ತಂದ್ರೆ ಜಾತಿ ಜನಗಣತಿಗೆ ಮಾನ್ಯತೆ ಇರಲ್ಲ, ಹಂಗಾಗಿ ವೇಟ್ ಮಾಡಬೇಕು, ಜಾರಿ ಮಾಡಬಾರ್ದು ಅನ್ನೋಂತ ಹೇಳಿಕೆಯನ್ನು ಮಾಡಿದ್ರು.
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ನಮ್ಮ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಆಗಿ ಅದಕ್ಕೊಂದು ಅಂತಿಮ ರೂಪ ಕೊಡ್ಬೇಕು ಎಲ್ಲರೂ.
ಸರ್, ಈ ಸರಿ ಏನಾದ್ರು ಶಾಸಕರನ್ನ ದಸರಾ ಭೇಟಿ ಕರ್ಕೊಂಡು ಹೋಗ್ತಾರೆ?
ಏನು ಹೋಗ್ಬೇಕಂದ್ರೆ ಮತ್ತೆ ಅದೊಂದು ದೊಡ್ಡ ಸುದ್ದಿ ಆಗ್ಲಿ. ಒಬ್ಬನೇ ಹೊಂಟಿದ್ವಿ, ಇವತ್ತು ಸಾಯಂಕಾಲ ಹೊಂಟಿದ್ವಿ, ಶ್ರೀರಂಗಪಟ್ಟಣಕ್ಕೆ ಹೋಗ್ತೀವಿ, ಅಲ್ಲಿಂದ ಮೈಸೂರಿಗೆ ಹೋಗ್ತೀವಿ.
ಈಗ 40 ಜನ MLA.
ವಿದೇಶಕ್ಕೆಲ್ಲ ಕರ್ಕೊಂಡು ಹೋಗೋ ಪ್ಲಾನ್ ಇತ್ತಲ್ಲ, ಏನು?
ವಿದೇಶಕ್ಕೆ ಇಲ್ಲೇ ಹೋದ್ರೆ ಇಷ್ಟ ಆಗತೈತಿ, ಇನ್ನು ವಿದೇಶಕ್ಕೆ ಹೋದ್ರೆ ಏನ್ ನಮ್ಗೆ ಕೇಳ್ಯಾರ ನ್ಯಾಷನಲ್ ಮೀಡಿಯಾದವರೆಲ್ಲ ನಮ್ಮನ್ನ. ಈಗ ಇಲ್ಲೇ ಓಡಾಡೋದು ಕಷ್ಟ ಆಗೈತೆ ನಾವು.
ಕರ್ಕೊಂಡು ಹೋಗ್ಬೇಕು ಅನ್ನೋದು ಮನ್ಸಲ್ಲಿ ಇದೆಯಾ ಸರ್? ಕರ್ಕೊಂಡು ಹೋಗ್ಬೇಕು ಅನ್ನೋ ಮನ್ಸಲ್ಲಿ.
ಈಗೇನಿಲ್ಲ, ಮುಂಚೆ ಇತ್ತು, ಈಗಿಲ್ಲ. ಕಳೆದ ವರ್ಷ ರೆಡಿ ಮಾಡಿದ್ರಲ್ಲ ಎಲ್ಲ, ಬಸ್ ಗೀಸ್ ತಂದು ನಿಲ್ಸಿದ್ದು ಬಂದು ನೀವೆಲ್ಲ ಅದನ್ನೆಲ್ಲ ಫುಲ್ ಡೆಲ್ಲಿ ಮಟ್ಟ ಹೋಯ್ತು ಸುದ್ದಿ, ಅದು ಹೆಂಗೆ ಕ್ಯಾನ್ಸಲ್ ಮಾಡಿದ್ವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.